ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಶಿಕ್ಷಕರಿಗೆ ಸಮರ್ಪಿತವಾದ ದಿನವನ್ನು ಆಚರಿಸುತ್ತಿದ್ದೇವೆ. ಎಲ್ಲರಿಗೂ ಶಿಕ್ಷಕರ ದಿನದ ಶುಭಾಶಯಗಳು. ನಾನು ಈಗ ಶ್ಲೋಕಗಳ ಮೂಲಕ ಶಿಕ್ ಒಬ್ಬ ಗುರುವಿಗೆ ಇರಬೇಕಾದ ಸದ್ಗುಣಗಳನ್ನು ವಿವರಿಸುತ್ತೇನೆ. ಶ್ಲೋಕ ಹೀಗಿದೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳ ಜ್ಞಾನವು ಸಂಪೂರ್ಣ ಬ್ರಹ್ಮಾಂಡವನ್ನು ಆವರಿಸಿರುತ್ತದೆ. ಜಗತ್ತಿನಲ್ಲಿ ಚಲಿಸುವ ಹಾಗೂ ಚಲಿಸದೇ ಇರುವ ವಸ್ತುಗಳಲ್ಲಿ ವ್ಯಾಪಿಸಿರುವ ಪರಮ ತತ್ವವನ್ನು ಹಾಗೂ ವಿದ್ಯಾರ್ಥಿಗಳಿಗೆ ಬದುಕಿಗೆ ಬೇಕಾಗಿರುವ ಸತ್ಯವನ್ನು ತೋರಿಸಿಕೊಡುವ ಗುರುಗಳಿಗೆ ನನ್ನ ನಮಸ್ಕಾರಗಳು. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯಾ ಚಕ್ಷುರಂ ನೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳು ಕೇವಲ ಪುಸ್ತಕದ ಪಾಠ ಮಾತ್ರವಲ್ಲ, ಜೀವನಕ್ಕೆ ಬೇಕಾದ ಪಾಠವನ್ನು ಹೇಳಿಕೊಡುತ್ತಾ ಹೇಳಿಕೊಡುತ್ತಾರೆ. ಅಜ್ಞಾನದ ಕತ್ತಲಲ್ಲಿ ಇದ್ದವರನ್ನು ಜ್ಞಾನದ ಬೆಳಕಿನೆಡೆಗೆ ದಾರಿ ತೋರಿಸುವವರು ಗುರುಗಳು. ಇಂತಹ ಮಾರ್ಗದರ್ಶಕ ಗುರುಗಳಿಗೆ ನನ್ನ ನಮಸ್ಕಾರಗಳು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಗೆಲ್ಲ ತಿಳಿದಿರುವ ಹಾಗೆ ಬ್ರಹ್ಮ ಸೃಷ್ಟಿಕರ್ತರು, ವಿಷ್ಣು ಪೋಷಣೆಗಾರರು ಹಾಗೂ ಮಹೇಶ್ವರರು ಸಂಹಾರಕರಾಗಿದ್ದಾರೆ. ಅದೇ ರೀತಿ ಗುರುಗಳು ಸಹ ವಿದ್ಯಾರ್ಥಿಗಳಲ್ಲಿ ಜ್ಞಾನವನ್ನು ಸೃಷ್ಟಿ ಮಾಡುತ್ತಾರೆ ಹಾಗೂ ಆ ಜ್ಞಾನವನ್ನು ಪೋಷಣೆ ಮಾಡಲು ಹೇಳಿಕೊಡುತ್ತಾರೆ ಮತ್ತು ಅಜ್ಞಾನವನ್ನು ನಾಶ ಮಾಡುತ್ತಾರೆ. ಇವರನ್ನು ಪರಮಾತ್ಮ ಸ್ವರೂಪರು ಅಂತ ಹೇಳಿಬಹುದು ಹೇಳಬಹುದು. ಗುರುಗಳು ಇಂತಹ ಗುರು ದೇವರಿಗೆ ನನ್ನ ನಮಸ್ಕಾರಗಳು. ಸರ್ವಶ್ರುತಿ ಶಿರೋರತ್ನ ವಿರಾಜಿತ ಪದಾಂಬುಜ ವೇದಾಂತಾಂಬೋಜ ಸೂರ್ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ.
ಗುರುಗಳಲ್ಲಿ ಎಲ್ಲಾ ರೀತಿಯ ಜ್ಞಾನವೂ ಅಡಗಿರುತ್ತದೆ. ಸತ್ಯ, ಧರ್ಮ, ಸಂಸ್ಕೃತಿ ಹಾಗೂ ನೈತಿಕ ಮೌಲ್ಯಗಳಂತಹ ಜ್ಞಾನಗಳನ್ನು ಅರಂಕ ಅಲಂಕರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಬೆಳಕನ್ನು ಕೊಟ್ಟು ಅವರ ಜೀವನವನ್ನು ಬೆಳಗಾಗಿಸುತ್ತಾರೆ. ಅಂತಹ ಜೀವನಗಳನ್ನು ಬೆಳಗಾಗಿಸುವ ಗುರುಗಳಿಗೆ ನನ್ನ ನಮಸ್ಕಾರಗಳು. ಚೈತನ್ಯ ಶಾಶ್ವತೋ ಶಾಂತೋ ವ್ಯೋಮಾತೀತೋ ನಿರಂಜನಃ ಬಿಂದುನಾದ ಕಲಾತೀತಃ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳು ಜೀವಶಕ್ತಿ, ಶಾಂತಿ, ಜ್ಞಾನ ಸ್ವರೂಪರು, ಶಾಶ್ವತರು, ವಿನಯವಂತರು, ತಾಳ್ಮೆ ಉಳ್ಳವರು. ಅವರಲ್ಲಿ ಯಾವುದೇ ದೋಷವಿರುವುದಿಲ್ಲ. ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನು ತುಂಬುವವರು, ಆಕಾಶಕ್ಕೂ ಮೀರಿದಂತಹ ಸದ್ಗುಣಗಳನ್ನು ಹೊಂದಿರುವರು. ಇಂತಹ ಮಹಾನ್ ಗುರುಗಳಿಗೆ ನನ್ನ ನಮಸ್ಕಾರಗಳು. ಜ್ಞಾನಶಕ್ತಿ ಸಮಾರೂಢ ತತ್ವಮಾಲ ವಿಭೂಷಿತಃ ಭುಕ್ತಿ ಮುಕ್ತಿ ಪ್ರದಾತಾ ಚ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳು ವಿದ್ಯಾರ್ಥಿಗಳಲ್ಲಿ ಅಜ್ಞಾನದಿಂದ ಜ್ಞಾನಕ್ಕೆ, ಅಹಂಕಾರದಿಂದ ವಿನಯಕ್ಕೆ, ಅಸತ್ಯದಿಂದ ಸತ್ಯದ ಅರಿವನ್ನು ತಿಳಿಸಿಕೊಡುತ್ತಾರೆ. ಇಂತಹ ಮಾರ್ಗದಿಂದ ವಿದ್ಯಾರ್ಥಿಗಳ ಜೀವನವನ್ನು ಸುಖಮಯ ಮಾಡುವಂತಹ ಗುರುಗಳಿಗೆ ನನ್ನ ನಮಸ್ಕಾರಗಳು. ಅನೇಕ ರತನೀರ್ಘೋಷ ವೀಣಾನಾದ ಸುಂದರಃ ಅನೇಕ ವೇದ ತತ್ವಜ್ಞ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳ ಮಾತು ಮಧುರ ಮತ್ತು ಮಮತೆಯಿಂದ ಕೂಡಿರುತ್ತದೆ. ಅದು ವಿದ್ಯಾರ್ಥಿಗಳ ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತದೆ ಹಾಗೂ ಅವರ ಮಾತುಗಳು ವೀಣನಾದದಂತೆ ಕೇಳಲು ತುಂಬಾ ಇಂಪಾಗಿರುತ್ತವೆ. ಇಂತಹ ಮಮತೆಯ ಸ್ವರೂಪರಾದ ಗುರುಗಳಿಗೆ ನನ್ನ ನಮಸ್ಕಾರಗಳು. ಗುರುಗಳಲ್ಲಿ ಎಲ್ಲಾ ರೀತಿಯ ವಿಚಾರಗಳಿಂದ ಜ್ಞಾನವನ್ನು ಪಡೆದಿರುತ್ತಾರೆ. ಅವರಲ್ಲಿ ಯಾವುದೇ ಅಹಂಕಾರವಿರುವುದಿಲ್ಲ. ಇಂತಹ ಗುರುಗಳಿಗೆ ಭಕ್ತಿಪೂರ್ವಕವಾಗಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತೇನೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು.